Welcome back again, ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ನಿನ್ನೆ ಮೊನ್ನೆ ಎರಡು ದಿವಸ ವೀಡಿಯೋ ಇದ್ದಿಲ್ಲ, ನಾನು ಹೇಳಿದ್ದೆ ಅಲ್ವಾ ಒಂದೊಂದಾಗೆ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಅದರಲ್ಲಿ ಫಸ್ಟು ನಾವೇನು ಅಂತಂದರೆ, ಇವಾಗ ಟೈಟಲ್ ತಮ್ಮನೇಲಿ ನೀವು ನೋಡಿರ್ತೀರ, ಅರ್ಥ ಮಾಡ್ಕೊಂಡಿರ್ತೀರ. ಸೊ ನಾನು ಮೊನ್ನೆ ಒಂದು ಏನಪ್ಪ ಅಂತಂದರೆ ಈ ಪೋಸ್ಟ್ ಕೂಡ ಬಿಟ್ಟಿದ್ದೆ, ಅಂದರೆ ಕಮ್ಯುನಿಟಿ ಪೋಸ್ಟ್ ಬಿಟ್ಟಿದ್ದೆ. ಸೊ ಅದರಲ್ಲಿ ತುಂಬ ಜನ ಏನು ಅಂತ ಅಂದಿದ್ದೆ ಅಂದರೆ, ನಾನು ಕೇಜ್ ಅಪ್ಡೇಟು ಮತ್ತು ಡಿವಾರ್ಮಿಂಗ್ ಕೇಳಿದ್ದೆ. ಇಲ್ಲ ಅಂತಂದ್ರೆ ನಾನು ಡಿವಾರ್ಮಿಂಗೇ ಮಾಡ್ತಾಯಿದ್ದು. ಯಾಕಪ್ಪ ಅಂತಂದರೆ ಡಿವಾರ್ಮಿಂಗ್ ತುಂಬಾ ಇಂಪಾರ್ಟೆಂಟ್ ಹಕ್ಕಿಗಳಿಗೆ. ಅದೇನೋ ಅದು ಯಾಕೆ ಮಾಡಬೇಕು ಅದೆಲ್ಲದನ್ನ ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಅದು ಯಾವ ಯಾವ ರೀತಿ ಮಾಡೋದು ಅಂತ ಕೂಡ ಹೇಳ್ತೀನಿ. ಸೊ ನೆಕ್ಸ್ಟ್ ಇವಾಗ ನಾವು ಡಿವಾರ್ಮಿಂಗ್ ಮಾಡಬೇಕಲ್ವ, ಯಾವ್ದನ್ನ ಯೂಸ್ ಮಾಡಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಎಲ್ಲರೂ ತಂದಿಟ್ಕೊಳ್ಳಿ, ಆದರೆ ಇವತ್ತು ತಂದಿಟ್ಕೊಳ್ಳಿ, ನಾಳಿನ ವಿಡಿಯೋದಲ್ಲಿ ನಾವು ಡಿವಾರ್ಮಿಂಗ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾವೇನೇನು ಮಾಡಬೇಕು ಅದನ್ನು ಕೂಡ ನೋಡ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್ ನೀವೇನಪ್ಪ ಅಂತಂದರೆ ಡಿವಾರ್ಮಿಂಗು ಮತ್ತು ಏನು ಅಂತಂದರೆ ನಾವು ಡಿವಾರ್ಮಿಂಗು ಊಟ ತಂದಿಕೊಂಡು ಊಟ ತಿಂದಿಲ್ಲ, ಫಸ್ಟಿಗೆ ಕೆಲಸ ಮಾಡಿಬಿಡೋಣ ಅಂದ್ಬಿಟ್ಟು. ಸೊ ಡಿವಾರ್ಮಿಂಗೋಸ್ಕರ ಈ ಮೆಡಿಸನ್ ಇದೆ, ಇದನ್ನು ತಂದಿರೋದು, ಓಕೆನಾ. ಹಾಗೆ ಹಕ್ಕಿಗಳಿಗೆ ವ್ಯಾಕ್ಸಿನ್ ಕೂಡ ಮಾಡಬೇಕು, ಅದಕ್ಕೋಸ್ಕರ ವ್ಯಾಕ್ಸಿನು ಕೂಡ ತಂದಿದ್ದೀನಿ. ಸೊ ಎಲ್ಲದನ್ನೂ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಹೊಡೆದಾಗ್ದ ಗಂಡು.
ನಾಳೆ ದಿನ ಒಳ್ಳೆ ಐಡಿಯಾ ಮಾಡ್ತೀನಿ.
ಸೊ ಡಿವಾರ್ಮಿಂಗು ಮತ್ತು ಏನಪ್ಪ ಅಂತಂದರೆ ಇದು ವ್ಯಾಕ್ಸಿನ್ ಎರಡು ಕೂಡ ಮಾಡಬೇಕು. ಈ ಡಿವಾರ್ಮಿಂಗ್ದು ಇದನ್ನ ಯೂಸ್ ಮಾಡ್ತಾ ಇರೋ ಡಿವಾರ್ಮಿಂಗ್ ಅಂತಂದರೆ ಇದ್ರ ಹೆಸರು ಬಂದ್ಬಿಟ್ಟು ಐಟೆಕ್ ಅಂದ್ಬಿಟ್ಟು, ಓಕೆನಾ. ಸೊ ಇದ್ದು ಯೂಸೇಜು ಎಲ್ಲ ನಿಮ್ಮ ನಾನು ನಿಮಗೆ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮಗೆ ಐಟೆಕ್ ಸಿಕ್ಕಿಲ್ಲ ಅಂತಂದರೆ ಆಲ್ಬುಮರ್ ಅಂತ ಬರುತ್ತೆ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಬೋದು. ಅದಕ್ಕೆ ಅದರದ್ದೇ ಆದ ಎಷ್ಟೆಷ್ಟು ಡ್ರಾಪ್ಸ್ ಹಾಕಬೇಕು ಅದೆಲ್ಲ ಇರುತ್ತೆ, ಕ್ವಾಂಟಿಟಿ ಇರುತ್ತೆ. ಸೊ ಅದನ್ನ ನಾನು ನಿಮಗೆ ಬರೋ ವೀಡಿಯೋದಲ್ಲಿ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಡಿವಾರ್ಮಿಂಗ್ ಮಾಡಿ ಎರಡು ದಿವಸ ಆದಮೇಲೆ ನಾವು ಏನಪ್ಪ ಅಂತಂದರೆ ಈ ವ್ಯಾಕ್ಸಿನೇಷನ್ನ ಮಾಡೋಣ. ವ್ಯಾಕ್ಸಿನೇಷನ್ ಬಗ್ಗೆ ಇದೇನು ಅಂತ ಎಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಬೇಕಂದರೆ ಹೋಗಿ ತೊಗೊಂಬರ್ಬೋದು. ಇದೇನಿಲ್ಲ ಜಾಸ್ತಿ ಒಂದು ನೈಂಟಿ ಟೂ ರುಪೀಸ್ ಏನೋ, one nought two one nought two ಇದೊಂದು ಫಿಫ್ಟೀನೋ ಸಿಕ್ಸ್ಟೀನ್ ಎಷ್ಟೋ ಗೊತ್ತಿಲ್ಲ ಇರ್ಬೋದು. ಈಗ ಡಿವಾರ್ಮಿಂಗ್ ಮಾಡಬೇಕಂತಂದರೆ ಯಾವ ರೀತಿ ಪ್ರೊಸೀಜರು ಏನು ಮಾಡಬೇಕು ಅದೆಲ್ಲದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಫಸ್ಟು ಇವತ್ತು ನಾವು ನಾಳೆ ಡಿವಾರ್ಮಿಂಗ್ ಮಾಡ್ತೀವಲ್ವ, ಸೊ ಅದರಿಂದ ಇವತ್ತು ಫುಲ್ ಆಫ್ನ ಕ್ಲೀನ್ ಮಾಡ್ಕೊಳ್ಳೋಣ. ಯಾಕಂತಂದರೆ ಡಿವಾರ್ಮಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಹೊಟ್ಟೆಲಿರೋ ಹುಳಗಳೆಲ್ಲ ಬೀಳುತ್ತೆ, ಓಕೆನಾ. ಹೊಟ್ಟೆಲಿರೋ ಹುಳ ಎಲ್ಲ ಬೀಳಬೇಕು, ಗೊತ್ತಾಗಬೇಕು ಯಾವ್ಯಾವ್ದು ಅಕ್ಕಿಲಿ ಹೊಟ್ಟೆ ಹುಳ ಇದೆ ಇಲ್ಲ ಎಷ್ಟಿದೆ ಅಂತ ಗೊತ್ತಾಗಬೇಕು ಅಂತಂದರೆ ದಾವಡಿ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಏನು ಮಾಡಿ ಅಂತಂದರೆ ಎಲ್ಲ ಗುಡುಗು ಪೇಪರ್ ಹಾಕೊಳ್ಳಿ. ಪೇಪರ್ ಏನಕ್ಕೆ ಹಾಕಿ ಅಂತ ಹೇಳ್ತಾ ಇರೋದಂದರೆ ತುಂಬ ಗಲೀಜಾಗುತ್ತೆ ದಾವಡಿ. ನೀವು ಡಿವಾರ್ಮಿಂಗ್ ಮಾಡಿದಾಗ ಆ ಗೂಡೇನಿದೆ ತುಂಬ ಗಲೀಜಾಗುತ್ತೆ, ಹುಳಗಳು ಬಿದ್ದಿರುತ್ತೆ, ವಾಮ್ಸ್ ಅಂತಾರಲ್ವಾ, ಸೊ ಆ ಥರ ಇರುತ್ತೆ ಫುಲ್ ಉದ್ದುದಾಗಿ, ನಿಮ್ಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇರೋದು. ಹಾಗೆ ಇವತ್ತೇ ನೀವು ಲಾಫ್ಟಲ್ಲಿ ನೋಡ್ಕೊಳ್ಳಿ ಯಾವುದೇ ಅಕ್ಕಿ ಕಂಡೀಷನ್ ಯಾವ್ಯಾವ ಥರ ಇದೆ. ಹುಷಾರಿಲ್ದಿರೋ ಅಕ್ಕಿಗಳಿಗೆ ಮಾಡಂಗಿಲ್ಲ ಇದನ್ನ, ಓಕೆನಾ. ಇವಾಗಲೇ ಹೇಳ್ಬಿಟ್ಟಿದ್ದೀನಿ, ಹುಷಾರಿಲ್ದಿರೋ ಅಕ್ಕಿಗೆ ಮಾಡಂಗಿಲ್ಲ. ಮತ್ತು ಜೊತೆಗಳಿಗೆ ಮಾಡಬೇಡ್ರಿ, ಅಂದರೆ ಮರಿ ಮಾಡಿರೋ ಅಕ್ಕಿಗಳಿಗೆ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂತಂದರೆ ಅದು ಪಟ್ಟಗಳಿಗೆ ಕಕ್ತವೆ, ಓಕೆನಾ? ಅದು ತುಂಬ ಇಂಪಾರ್ಟೆಂಟ್, ತಲೆಯಲ್ಲಿ ಇಟ್ಕೊಳ್ರಿ. ಹುಷಾರಿಲ್ದಿರೋ ಅಕ್ಕಿಗಳಿಗೆ ಮತ್ತು ಯಾವುದೇ ಅಕ್ಕಿ ಸುಸ್ತು ಅನಿಸ್ತಾ ಇದೆ ನಿಮಗೆ ಅಂಥ ಅಕ್ಕಿಗಳಿಗೆ ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ, ಓಕೆನಾ? ಇದಿಷ್ಟು. ಇವಾಗ ಬನ್ನಿ, ನಾನು ಅಕ್ಕಿಗಳನ್ನೆಲ್ಲ ಫಸ್ಟು ಆಚೆ ಬಿಟ್ಬಿಡ್ತೀನಿ. ಆಚೆ ರೆಡಿ ಮಾಡಿದ್ದೀನಿ, ಎಲ್ಲೂ ಅಕ್ಕಿಗಳು ಆಚೆ ಓಡಾಡಬಾರ್ದು ಅಂತ, ಸೊ ಆಚೆ ಆ ಕಡೆಗೆ ಎಗಿರ್ಬಾರ್ದು ಅಂದ್ಬಿಟ್ಟು ಸೆಕ್ಯೂರಿಟಿನ ಇಕ್ಕಿದ್ದೀವಿ ಒಬ್ಬನ್ನ. ಸೆಕ್ಯೂರಿಟಿಲಿ ಇರ್ತಾನೆ, ಸೆಕ್ಯೂರಿಟಿಗೆ ಊಟ ಕೊಡಿಸ್ತೀವಿ. ಅವನೇನು ಬಿಟ್ಟಿ ಕೆಲಸ ಮಾಡಲ್ಲ ನೋಡಿ, ಇಲ್ಲಿ ಸೆಕ್ಯೂರಿಟಿಗೆ ಊಟನೂ ಕೊಡಿಸ್ತೀವಿ ನಾವು. ನಮ್ಮ ಹತ್ರ ನಮ್ಮ ಹತ್ರ ಇದು ನಮ್ಮ ಹತ್ರ ಇದ್ರೆ ಹಿಂಗಾಗ ನೀನೇನಿಲ್ಲ, ನನ್ನ ಜೊತೆ ಹಿಂಗಿದ್ರೆ ನೋಡು, ಆರಾಮಾಗಿ ಊಟ ಮಾಡ್ಕೊಂಡು ತಿರ್ಗಾಡ್ಕೊಂಡು ಆರಾಮಾಗಿರ್ತೀಯ. ಯಾವ ರೇಂಜಿಗೆ ಸಾಂಬಾರು ಕುಡಿತಾ ಇದ್ದಾನೆ ನಮ್ಮ ಅಕ್ಕಿ. ಹಾಂ ಓಯ್ ಸೈಕ್ ಅಕ್ಕಿಗಳು ಸಾಂಬಾರೆಲ್ಲ ಕುಡಿತೈತೆ. ಇವಾಗಿನ ಅನ್ನ ಸಾಂಬಾರು ತಿಂದಿದ್ದಾವೆಲ್ಲ. ಸೊ ಪೇಪರ್ ಖಾಲಿಯಾಗಿ ಹೋಗಿತ್ತು, ಅದಕ್ಕೆ ಹೋಗಿ ಹಳೆ ಪೇಪರ್ಗಳು ಎತ್ಕೊಂಬಂದಿದ್ದೀನಿ. ಎಲ್ಲದಕ್ಕೂ ಪೇಪರ್ಗಳು ಹಾಕೊಂಬಿಡೋಣ. ಮತ್ತು ಮಾ ಅಂದರೆ ಯಾವ ಯಾವ ಟೈಮಲ್ಲಿ ಮಾಡಬೇಕು ಎಲ್ಲ ನಾಳೆ ಹೇಳ್ತೀನಿ. ಸೊ ಸದ್ಯಕ್ಕೆ ಇವತ್ತು ನೋಡಿ ಫುಲ್ ಎಲ್ಲ ಕ್ಲೀನ್ ಮಾಡಾಕಿದ್ದೀನಿ. ಹಾಂ, ಮೆಡಿಸನ್ಸ್ ಎಲ್ಲ ಇಲ್ಲೇ ಐತೆ. ಇದನ್ನ ಎತ್ಕೊಂಡೋಗಿ ಫ್ರಿಜ್ಜಲ್ಲಿ ಇಕ್ಕೊಬೇಕು. ಸೊ ನೀವು ಅಷ್ಟೇ ಮಿಸ್ ಮಾಡಬೇಡಿ, ಫ್ರಿಜ್ಜಲ್ಲಿ ಇಕ್ಕೊಳ್ಳಿ, ಓಕೆನಾ? ಒಂದೆರಡು ದಿವಸ ಫ್ರಿಜ್ಜಲ್ಲಿ ಇಕ್ಬಿಟ್ಟು ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಮಾಡಿ ಇದು ಮಾಡೋಕ್ಕೆ. ಅಂದರೆ ವ್ಯಾಕ್ಸಿನು ವ್ಯಾಕ್ಸಿನ್ ಬಗ್ಗೆ ಎಲ್ಲ ನಾನು ಹೇಳ್ಕೊಡ್ತೀನಿ. ಇದೇನು ಫ್ರಿಜ್ಜಲ್ಲಿ ಇಕ್ಬೇಕು ಅಂತ ಇಲ್ಲ, ಅವಶ್ಯಕತೆ ಏನಿಲ್ಲ. ಇದು ಹಂಗೆ ಆಚೆ ಹಾಕೊಂಬೋದು. ಇದು ಹಿಂಗೆ ಇಕ್ಕೋಗ್ತೀನಿ ಇವಾಗ. ಇವಾಗ ಫಸ್ಟು ಬನ್ನಿ ಎಲ್ಲದಕ್ಕೂ ಪೇಪರ್ ಹಾಕ್ಬಿಡೋಣ. ಎಲ್ಲ ಅಕ್ಕಿಗೂ ಮೇವೆಲ್ಲ ಹಾಕಿದ್ದೆ ಆಗಿದೆ, ಮತ್ತು ಪೇಪರ್ ಆಗೈತೆ. ಸೊ ಪೇಪರು ನೀವು ಬೇಕಂದರೆ ಡಿವರ್ಮ್ ಮಾಡ್ತೀರಾ ನೋಡಿ, ಆ ಡೇನೇ ಹಾಕೊಳ್ಳಿ. ನಾನು ಒಂದು ದಿವಸ ಮುಂಚೆನೇ ಹಾಕೊಂಡಿದ್ದೀನಿ, ಒಂದು ನೈಟ್ ಮುಂಚೆನೇ. ಸೊ ಅದು ನಾಳೆ ಏನು ಡಿವರ್ಮ್ ಮಾಡೋದು ಹೆಂಗೆ ಎಲ್ಲ ಹೇಳ್ತೀನಿ. ಮತ್ತು ಯಾರನ್ನ ಇದು ವ್ಯಾಕ್ಸಿನ್ ಏನೋ ತೊಗೊಂಡ್ರೆ ಫ್ರಿಜ್ಜಲ್ಲಿ ಇಕ್ಕೊಳ್ಳಿ, ಹೇಳಿದ್ನಲ್ವಾ, ಫ್ರಿಜ್ಜಲ್ಲಿ ಇಕ್ಕೊಂಡ್ರೆ ಇದಾಗೋದು. ಇವಾಗ ನಾನು ಎತ್ಕೊಂಡೋಗಿ ನಾಳೆ ನಾಡ್ದು ಎರಡು ದಿವಸ ಫ್ರಿಜ್ಜಲ್ಲಿ ಇಕ್ಬಿಟ್ಟು ಅದಾದಮೇಲೆ ವ್ಯಾಕ್ಸಿನ್ ಮಾಡೋದು. ಸೊ ಇದನ್ನ ಎತ್ಕೊಂಡೋಗಿ ಫ್ರಿಜ್ಜಲ್ಲಿ ಇಕ್ತೀನಿ. ಮತ್ತು ಅದಿಲ್ಲೇ ಇದೆ, ಸೊ ಅದೇನು ಬೇಕಾಗಿಲ್ಲ ನಮಗೆ. ಇನ್ನೊಂದ್ಸಲ ಕರೆಕ್ಟಾಗಿ ತೋರಿಸ್ತೀನಿ, ನೋಡ್ಕೊಂಬಿಡ್ರಿ. ಇದೇ ಬೇಕಾಗಿರೋದು ನಮಗೆ, ಇಟೆಕ್ ವ್ಯಾಕ್ಸಿನ್ ಮಾಡೋಕ್ಕೆ, ಅಥವಾ ವ್ಯಾಕ್ಸಿನ್ ಅಂತೀನಿ, ಡಿವಾರ್ಮ್ ಮಾಡೋಕ್ಕೆ. ಸೊ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.